ಆದಂಥ ಒಂದು ಹೆವಿ ರೇನ್ಸ್ನಲ್ಲಿ ಈ ನಮ್ಮಲ್ಲಿ ಬಿ ಬಿ ಎಂ ಪಿ ಮತ್ತು ಇತರ ಸಂಸ್ಥೆಗಳಿಂದ ಆ, ಕೆಲವು ಅಸ್ತವ್ಯಸ್ತವಾದಂಥ ಕೆಲಸಗಳು, ಅಪೂರ್ಣ ಕೆಲಸಗಳು, ಮಾಡದೇ ಇರುವಂಥ ಕೆಲಸಗಳಿಂದ ಆ, ಈ ಮೋರಿಗಳಲ್ಲಿ ನೀರು ರಸ್ತೆಗೆ ಬಂದು ರಸ್ತೆಯಿಂದ ಜನರ ನಿವಾಸಗಳಿಗೆಲ್ಲ ಪ್ರವೇಶ ಮಾಡಿ ಜನರಿಗೆಲ್ಲ ತುಂಬ ತೊಂದರೆ ಮಾಡಿದ್ದರಿಂದ ನಿನ್ನೆ ನಾನು, ನಮ್ಮ ಇಬ್ಬರು ಉಪಲೋಕಾಯುಕ್ತರು, ಆನಂತರ ನಮ್ಮ ಉಳಿದ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ ಮತ್ತು ನಮ್ಮ judicial ಆಫೀಸರ್ಸ್ ಎಲ್ಲರೂ ಕೂಡಿ ಕೆಲವು ಸ್ಥಳಗಳನ್ನು ಇನ್ಸ್ಪೆಕ್ಷನ್ ಮಾಡಿದ್ವಿ. ಅದರಲ್ಲಿ ಸಿಲ್ಕ್ ಬೋರ್ಡ್ ಸರ್ಕಲ್ಲು, ಆನಂತರ Panathur area, then Sai layout, ಆನಂತರ ಮಾನ್ಯತಾ ಪಾರ್ಕ್ ಏರಿಯಾ, ಇವುಗಳನ್ನು ಇನ್ಸ್ಪೆಕ್ಷನ್ ಮಾಡಿದಾಗ ಅಲ್ಲಿ ಹಲವಾರು ಲೋಪಗಳು ಕಂಡು ಬಂದಿದ್ದಾವೆ. ಅದಕ್ಕಾಗಿ ನಾವೊಂದು ಸೋಮೋಟೋ ಕೇಸನ್ನು ರಿಜಿಸ್ಟರ್ ಮಾಡಿ ಅಲ್ಲೇ ಇದು ಇದ್ದಂಥ ಅಧಿಕಾರಿಗಳಿಗೆ, ಅಲ್ಲಿ ಚೀಫ್ ಇಂಜಿನಿಯರ್ಗಳು, ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಇದ್ದರು, ಅವರಿಗೆ ಇವತ್ತು ಕೇಸ್ ತೊಗೊಳ್ತೀನಿ, ಅದನ್ನು ನೀವು ಇವತ್ತು ಬಂದು ಅಪಿಯರ್ ಆಗಬೇಕು ಅಂತ ಹೇಳಿ ಅವರಿಗೆ ಡೈರೆಕ್ಷನ್ ಕೊಟ್ಟಿದ್ದರಿಂದ ಇವತ್ತು chief commissioner, chief engineers of P D A, B B M P, P W S S B ಮತ್ತು
K R I B M R C L.
K R I D ಅಧಿಕಾರಿಗಳು, B M R C L ಅಧಿಕಾರಿಗಳು ಎಲ್ಲ ಬಂದಿದ್ದರು. ಅವ್ರನ್ನ ಅವ್ರಿಗೆ ಅವ್ರನ್ನ ಹಿಯರ್ ಮಾಡಿ ಒಂದು ಕಮಿಟಿ ಮಾಡಲಿಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೀನಿ. ಚೀಫ್ ಇಂಜಿನಿಯರ್ಸ್ ಎಲ್ಲ ಇದರಲ್ಲಿ ಯಾಕೆ ಸಮಸ್ಯೆ ಬಂದಿದೆ ಅಂದರೆ ಕೋಆರ್ಡಿನೇಷನ್ ಇಲ್ಲ. ಕೋಆರ್ಡಿನೇಷನ್ ಇಲ್ಲದೇ ಈಗ ಮೆಟ್ರೋದವರು ಎಲ್ಲಿ ಕೆಲಸ ಮಾಡ್ತಾರೋ ಆ ಕೆಲಸ ಅವರು ನಮಗೆ ಡ್ರೈನ್ದೇನು ಸಂಬಂಧ ಇಲ್ಲ ಅನ್ನೋ ಥರ ಕೆಲಸ ಮಾಡಿದರೆ, ಅಥವಾ ಬಿ ಬಿ ಎಂ ಪಿಯವರು ಮೆಟ್ರೋದವ್ರ ಜೋಡಿ ಕೋಆರ್ಡಿನೇಟ್ ಮಾಡ್ಕೊಂಡು ಮಾಡ್ಕೊಳ್ಳೋದೇನೆ ಕೆಲಸ ಮಾಡಿದರೆ ಆಗೋ ತೊಂದರೆ ಜನರಿಗೆ. ಇವರು ಕೋಆರ್ಡಿನೇಷನ್ ಇಲ್ಲದೇ ಇದ್ದರೆ ಹೀಗೆ ಸಮಸ್ಯೆ ಬಂದಿದೆ. ಈಗ ನಾವು ನೋಡಿದ ಒಂದು ಜಾಗದಲ್ಲಿ ಮೆಟ್ರೋದವರು ಒಂದು ಪಿಲ್ಲರ್ ಹಾಕ್ತಾ ಇದ್ದಾರೆ right in the middle of a drain. ಆ ಡ್ರೈನು ಅಗದಿದ್ದರಿಂದ ಪಿಲ್ಲರ್ ಹಾಕೋದು ಅಂತಂದರೆ ಹಲವಾರು ಫುಟ್ ಕೆಳಗೆ ಹೋಗ್ಬೇಕದು. ಅದನ್ನು ಎಸ್ಕವೇಟ್ ಮಾಡಿ ಅಲ್ಲೇ ಡೆಬ್ರಿಸ್ ಎಲ್ಲ ಬಿದ್ದಿರ್ತದೆ. ಸೊ ಅದು ಡ್ರೈನ್ ಕ್ಲೋಸ್ ಆಗಿ ಹೋಗ್ತದೆ. ಅದಕ್ಕೆ ಸೈಡ್ ಅದಕ್ಕೆ ನೀರು ಹೋಗಲಿಕ್ಕೆ ಇನ್ನೊಂದು ಆಲ್ಟರ್ನೇಟ್ ಡ್ರೈನ್ ಮಾಡಬೇಕು. ಮಾಡ್ದೇನೆ ಮಾಡಿದರೆ ನೀರೆಲ್ಲ ರೋಡಿಗೆ ಹೋಗ್ತದೆ, ರೋಡಿಂದ ಮನೆಗಳಿಗೆ ಹೋಗ್ತದೆ. ಇದು ಇದು ಒಂದು ಪ್ರಾಬ್ಲಮ್ ನಾವು ನೋಟ್ ಮಾಡಿದ್ದು. ಅದನ್ನು ಈಗ ಇವತ್ತು ಚ ಸುದೀರ್ಘವಾಗಿ ಚರ್ಚೆ ಮಾಡಲಿಕ್ಕಾಗಿನೂ ಕಂಡೇನು ಏನು ಕಂಡು ಬಂತು ಅಂತಂದರೆ there is no coordination between different organs. That coordination has to be ensured. ಅದಕ್ಕಾಗಿ ಕಮಿಷನರ್ಗೆ, ಚೀಫ್ ಕಮಿಷನರ್ಗೆ ಡೈರೆಕ್ಷನ್ ಕೊಟ್ಟಿದ್ದೀವಿ. ಒಂದು ಕಮಿಟಿ ಮಾಡಿರಿ, ಕೋಆರ್ಡಿನೇಟೆಡ್ ಎಫರ್ಟ್ ಮಾಡಿ ಒಂದು plan of action next date ಒಳಗೆ ಅವರು ಒಂದು ಪ್ಲ್ಯಾನ್ ಪ್ರಿಪೇರ್ ಮಾಡಿ ನಮ್ಮ ಮುಂದೆ ಇಡಬೇಕು. ಆ ಪ್ಲ್ಯಾನ್ ಆಧಾರದ ಮೇಲೆ ಮುಂದೆ ಅವರಿಗೆ ಎಕ್ಸಿಕ್ಯೂಟ್ ಮಾಡೋಕ್ಕೆ ಒಂದು ಟೈಮ್ ಲೈನ್ ಕೊಡ್ತೀವಿ. ಟೈಮ್ ಲೈನ್ ಕೊಟ್ಟು ಇಲ್ಲಿ ನೋಡಿ, ಜನರಿಂದ ಬೇಕಾದಷ್ಟು ಟ್ಯಾಕ್ಸ್ ಕಲೆಕ್ಟ್ ಆಗ್ತದೆ, ಆಗ್ಮೆಂಟೇಷನ್ ಆಫ್ ರಿಸೋರ್ಸಸ್ಸಿಗೇನು ತೊಂದರೆ ಇಲ್ಲ. ಜನ ಇಷ್ಟೆಲ್ಲ ಕೊಟ್ಟು ಯಾಕೆ ಸಫರ್ ಮಾಡಬೇಕು ಅನ್ನುವಂಥದ್ದು. ಜನರಿಂದ ಏನಾದರೂ ಅವ್ರದ್ದು ಏನಾದ್ರು ಕಾಂಟ್ರಿಬ್ಯೂಷನ್ ಇದ್ದರೆ ಜನರಿಗೂ ಸೆನ್ಸಿಟೈಸ್ ಮಾಡಬೇಕು. ಈಗ ಕಸ ಒಯ್ದು ತಗ್ಗಿನಲ್ಲಿ ಹಾಕೋದು, ಕಸ ಒಯ್ದು ಚರಂಡಿಯಲ್ಲಿ ಹಾಕೋದು, ಬ್ಲಾಕ್ ಆಗಿ ಹೋಗೋದು, ಅದನ್ನು ಜನರು ಮಾಡಬೇಕಾದದ್ದು ತಮ್ಮ ಕಾಳಜಿ ಏನಿದೆ ಅವ್ರು ಜನರು ನೋಡ್ಕೋಬೇಕು. ಬಟ್ ಇಷ್ಟೆಲ್ಲ ಜನ ಕೋಆಪ್ರೇಟ್ ಮಾಡಿದಾಗೂ ಬಡಾವಣೆ ಬಡಾವಣೆನೇ ನೀರಿನಲ್ಲಿ ಮುಳುಗಿ ಹೋದರೆ ಜನ ಬದುಕೋದು ಹೇಗೆ? ಅದಕ್ಕಾಗಿ ಈ ಕೇಸನ್ನು ಒಂದು ತಾತ್ವಿಕ, ಒಂದು ತಾರ್ಕಿಕ ಹಂತಕ್ಕೆ ತೊಗೊಂಡು ಹೋಗಬೇಕು. ಅದಕ್ಕೆ ಇವಾಗ ಇನಿಷಿಯೇಟ್ ಮಾಡಿದ್ದೀವಿ. ಎಲ್ಲ ಅಧಿಕಾರಿಗಳು ಪ್ರೆಸೆಂಟ್ ಇದ್ದರು, ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಆ ಪ್ರಕಾರ ಅವರು ಒಂದು ರಿಪೋರ್ಟ್ ಹಾಕ್ತಾರೆ. ಮುಂದೆ ಅದಕ್ಕೆ ಎಕ್ಸಿಕ್ಯೂಷನ್ನು ನಾವು ಮಾನಿಟರ್ ಮಾಡ್ತೀವಿ. ನಮ್ಮಲ್ಲಿ ಪೊಲೀಸ್ ವಿಂಗ್ ಇದೆ, judicial ವಿಂಗ್ ಇದೆ, technical ವಿಂಗ್ ಇದೆ. Apart from administrative wing, technical ವಿಂಗ್ದವ್ರನ್ನೂ ಕಳಿಸ್ತೀವಿ, ಪೊಲೀಸ್ ವಿಂಗ್ನವ್ರನ್ನೂ ಕಳಿಸ್ತೀವಿ, ಇನ್ಸ್ಪೆಕ್ಷನ್ ಮಾಡಿಸ್ತೀವಿ, ಕೆಲಸ ಆಗಿದೆಯಾ ಅಂತ ನೋಡ್ತೀವಿ. ಸೊ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಈ ಮಾಲ್ ಅಡ್ಮಿನಿಸ್ಟ್ರೇಷನ್ನ ಹೊಡೆದೋಡಿಸಲಿಕ್ಕೆ ಗುಡ್ ಗವರ್ನೆನ್ಸ್ ಬರ್ ಬರಲಿ ಅಂತ ಎಲ್ಲ ಪ್ರಯತ್ನ ನಾವು ಮಾಡ್ತೀವಿ. ಅದು ನಮ್ಮ ಸಂಸ್ಥೆಯ ಉದ್ದೇಶ ಕೂಡ. ಅದಕ್ಕಾಗಿ ಕೆಲಸ ಮಾಡೋಣ.